ಕೆರೆ ಕುರ್ಬಲ್ ಹಾಗೂ ಕಾಜು ಬಳಗಾರಿ ಯೂಟ್ಯೂಬ್ ಚಾನಲ್ ವತಿಯಿಂದ ತಮಗೆ ನಮಸ್ಕಾರವನ್ನು ಹೇಳು ಯಾವ ಖ್ಯಾತ ಗಿಗಿ ಪದದ ಕಲಾವಿದರಾಗಿರ್ತಕ್ಕಂಥ ನಮ್ಮ ವಿದ್ಯಾಸಿರಕ್ಕ ಮಶಿಗನಾಳ ಅವರು ಬಂದಿದ್ದಾರೆ ಅಕ್ಕ ನಿಮ್ಮ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಹೇಳ್ದ್ಲ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಅದ ವಿಜೋನವರಿಗಾಗಲಿ ಕಾಜು ಆನೋರಿಗಾಗಲಿ ಮತ್ತು ಇಲ್ಲಿ ಪುತ್ತುಗೀಸಿನ ಸಂದರ್ಶನ ತಗೊಳ್ಳುವಂಥ ನಮ್ಮ ಶಿವ ತಮ್ಮ ಅವರಿಗಾಗಲಿ ನಮ್ಮ ಹೃದಯ ಪೂರ್ವ ಪೂರ್ವಕವಾಗಿ ಅಭಿನಂದನೆಗಳು ಇವತ್ತಿನ ದಿವಸದೊಳಗೆ ಈ ಮಠಕ್ಕೆ ನಾವು ಗಿಗಿಪದ ಕಲದಿಂದನೇ ಈ ಮಠಕ್ಕೆ ನಾವು ಇವತ್ತಿ ಈ ಪರಿಸ್ಥಿತಿ ಬಂದಿದ್ದೇವೆ ತರಪ್ಪ ಅಂತಂದ್ರೆ ಒಂದಾನೊಂದು ಟೈಮ್ ದೊಳಗ ಒಂದು ತುತ್ತ ಅನ್ನ ಸಿಗಲಾರಂತ ಟೈಮ್ ಒಳಗ ಯಾವ ನನ್ನ ತಾಯಿ ಗುಗಾಡ ಶಾಂತಾಬಾಯಿ ಅವರು ಯಾವಾಗ ಆಯ್ತ ಮದುವೆಯಾಗಿ ಮಕ್ಕಳಾಗಿ ಯಾವಾಗ ಇಪ್ಪತ್ತನೇ ಏಜ್ ಕನ ಈ ಕಾರ್ಯಕ್ರಮಕ್ಕೆ ಹೆಜ್ಜೆ ಇಟ್ಟಿದ್ದು ಎಂಟ್ರಿ ಕೊಟ್ಟು ಇಪ್ಪತ್ತನೇ ವರ್ಷಕ್ಕೆ ಎಂಟ್ರಿ ಕೊಟ್ಟಿದ್ದು ಮೊದಲು ನಮ್ಮ ತಾಯಿಯವರು ಆಡ್ತಿದ್ರು ಗುರುಗಾಡ್ ಶಾಂತಾಬಾಯಿ ಐತಿಪದ ಖ್ಯಾತ ಗಿಗಿ ಪದ ಕಲಾವಿದರು ಅವ್ರ ಮಗಳಿಗೆ ನಾವು ಇತ್ತಿ ಮಶಿನ್ ಬಂದು ಕಾರ್ಯಕ್ರಮ ಗಿಗಿ ಪದ ಕಲಿತು ಈಗ ಮಶಿನ್ ಒಳಗೆ ವಿದ್ಯಾಸ ರೀತಿ ಹೆಸರು ತಗೊಂಡಿವರ್ಡ ನಾವಲ್ಲ ಕಲಾವಿದ ಈ ಮಟ್ಟಕ್ಕೆ ನಾವು ಬಂದಿರಬೇಕಾದ್ರೆ ನನ್ನ ತಾಯಿನೇ ನನ್ನ ಕಾರಣ ಮತ್ತೆ ನಮಗೆ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಗಿಗಿ ಕಲಿಬೇಕು ಅನ್ನೋ ಹವ್ಯಾಸ ಹೆಂಗೆ ಹುಟ್ಟುತ್ತೆ ಯಾಕಂದ್ರೆ ನಾವು ಗಿಗಿ ಪದದಿಂದ ಹಟ್ಟಿ ತುಂಬಕೊಂಡಿವಾರ ನಾವು ಮತ್ತೊಂದು ಮತ್ತೊಂದು ಕಲಾವಿದ ಗೊತ್ತಾಯ್ತಾ ನಮ್ಮ ತಾಯಿಯವರು ಅದನ್ನ ಮಾಡಿತ ಅಂದ್ರೆ ಹೊಟ್ಟಿಗೆ ಹಾಕಿ ಅದರಿಂದನ ಸಾಲಿ ಕಲಿಸಿ ಬರೇ ನಾನು ಮನೆಯೊಳಗ ಒಂದು ಬಟ್ಟೆ ತೊಡ್ತಿವಪ್ಪಾ ಅಂತಂದ್ರು ನಮ್ಮ ತಾಯಿ ಕೊಡಿಸಿರುವಂತ ಗೀಗಿ ಪದ್ದ ದುಡ್ಡದ ನಾವು ಉಂಡಿವ ತಿಂದಿವ ಆಮ್ಯಾಗ ನಾನು ತೊಡೋದಾಗ್ಲಿ ನೋಡೋದಾಗ್ಲಿ ಎಲ್ಲಾ ನನ್ನ ತಾಯಿಗೆ ಕಲದಿಂದನಾ ಅದನ್ನ ಕಲಾ ಕರಿಬೇಕು ಅಂದ್ರ ಕಲಾ ನನ್ನಲ್ಲಿ ಮುಗಬಾರದು ಇದಕ್ ಮುನ್ಸೂಚನೆ ಇನ್ನೊಂದು ಏನಪ್ಪಾ ಅಂತಂದ್ರ ಕಲಾ ಇದು ಮುಗಬಾರದು ನನ್ನ ತಾಯಿ ಅದರಿಂದ ಹೊಟ್ಟೆ ಹೊಟ್ಟಿಗೆ ನನ್ನ ಜಾಪಾನ ಜತನ ಮಾಡಿ ನಾನು ಅದನ್ನದಿಂದನ ಮುಂದಕ್ಕೆ ಬರ್ಬೇಕಂತ ಹೇಳಿ ತಿಳ್ಕೊಂಡು ಇದಾಗಿ ಕಲಿಬೇಕಂತ ಹೇಳಿ ಒಂದು ಹವ್ಯಾಸ ಹಾಟಕ ಬಿದ್ದು ಕಲಿತೆ ಈಗ ಈಗ ಪದದಲ್ಲಿ ನೀವು ಹಾಡುತ್ತಿಲ್ಲ ಆ ಒಂದು ಒಂದು ಪದ್ಯನ ನೀವು ನಮ್ಮ ವೀಕ್ಷಕರಿಗೆ ಒಂದು ಅನುಕೂಲ ಧಾರಾಳವಾಗಿ ಅದಕ್ಕೆ ಅದರಿಂದ ನಾವು ಮುಂದಕ್ಕೆ ಒಂದಕ್ಕೆ ದುಡಿ ಎಲಿ ದೃಢ ಭಕ್ತಿ ಎಲಿ ಪಡಿ ಮುಕ್ತಿ ಪಾಲಿ ಹೋಗಣ ಬಾಗಣ ಭಾಗ್ಯ ಪಡೆಯೋ ಭವದಲ್ಲಿ ಧೂಳಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡೆ ಮುಕ್ತಿಯ ಕೀಲಿ ಸ್ವಾರ್ಥಕ್ಕಾಗಿ ಆಗಿರಿ ಕತಿ ಬರುವುದಿಲ್ಲೋ ಹಿಂಬಾಲ ಹತಿ ಬರುವುದಿಲ್ಲೋ ಹಿಂಬಾಲ ಹತಿ ಕೈ ಕೈಯಂದ ಕಳ್ಕೊಂಡ ಕುಂತಿ ಸುಳ್ಳ ನಿನಗ ಬಡದಿತ್ತೋ ಭ್ರಾಂತಿ ಸುಳು ನಿನಗ ಬಡದಿತ್ತೋ ಭ್ರಾಂತಿ ಓ ಎಲ್ಲ ಕಳ್ಕೊಂಡಿ ದಿಪ್ಯಾಲಿ ಹೋಗುದಿ ಬರಿಗೈಲಿ ಧೂಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಇದರಲ್ಲಿ ಹೀಗೆ ಪದ ಕಲಾವಿದ್ರ ಇದೊಂದು ಖ್ಯಾಲಿ ಅರಿತಾರೆ ಹೆಚ್ಚು ಗೀಯತೆ ಬರಂಗಿಲ್ಲ ಸಖಿ ಹಾಡ್ತಿವಿ ಅದಕ್ಕೆ ಗೀಯತೆ ಬರುತ್ತೆ ಆಕ ನೀವು ಕಾರ್ಯಕ್ರಮ ಕೂಡ ಎಸ್ ವರ್ಸ್ತಾ ಇದ್ರಿ ನಾನು ಇಪ್ಪತ್ತು ವರ್ಷನೊಳಗ ಈ ಇಪ್ಪತ್ತು ಏಜ್ ನಡೆದಿತ್ತು ಆ ಟೈಮ್ ಒಳಗಟ್ಟಿಡಿದ್ರೆ ಕಲಿತದ್ದು ಈಗ ಸದ್ದ ಮೂವತ್ತು ರನ್ನಿಂಗ್ ನಡೆದ ಹತ್ತು ವರ್ಷ ಆಯ್ತು ಆಯ್ತು ಈ ಒಳಗ್ ಮಾಡಿದ್ರಿ ಅಂದ್ರೆ ನಿಮಗ್ ಕಲಿಯೋ ಟೈಮ್ ಆದಾಗ ಈ ನೆರೆಹಳ್ಳಿಯವರಾಗ್ಲಿ ಅಥವಾ ನೆರೆ ಮನೆಯವರಾಗ್ಲಿ ಏನಾದ್ರೂ ಚುಚ್ಚಿ ಮಾತಾಡೋದು ನನ್ನ ತಾಯಿ ನನ್ನ ಮನೆಯೊಳಗ ಬಿಟ್ಟರೆ ನನ್ ಮತ್ತೊಬ್ಬರು ಸಪೋರ್ಟ್ ಆಗಲಿ ಇದೇನ್ ಕಲಿತದ ನೋಡ್ಲಾಕ ಕಲಿತಿದೆ ತಿಂಗ್ ತಿಂಗಲ್ ಮಾಡಿದ್ರ ಮುಂದಕ್ಕೆ ಹೋಗೋರ್ ಜಗಿದವ್ರೆ ಮುಂದ್ ಸಪೋರ್ಟ್ ಕೊಟ್ಟಲ್ಲ ಮತ್ ಎಲ್ಲಾದ್ರೊಳಗು ನನ್ನ ತಾಯಿ ಸಪೋರ್ಟ್ ಬಹಳ ಇವತ್ತಿನ ಮಟ್ಟಿಗೆ ನಾನು ಎಂದಿರ್ಬೇಕಾದ್ರೆ ನನ್ನ ತಾಯಿ ಸಪೋರ್ಟ್ ಫುಲ್ ಈ ಮಟ್ಟಕ್ಕೂ ನೀವು ಬೆಳಿಬೇಕಾದ್ರ ಈ ನೀವು ಬರಬೇಕಾದ್ರೆ ಪ್ರಾಮುಖ್ಯವಾಗಿ ನಿಮ್ಮ ತಾಯಿ ಕಾರ್ ತಾಯಿನ ಈ ತಾಯಿ ಕಾರ್ ಇರೋದ್ರಿಂದನ ನೀವು ಆಗಿನ ಬಡ ಕುಟುಂಬದಲ್ಲಿ ಹಿಂಗೆ ಬದಲಾವಣೆ ಆಗಿದೆ ಆ ಬದಲಾವಣೆ ಬಹಳ ಯಾಕಂದ್ರ ಅವಾಗಿನ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ಅವಾಗ ಬರೆಯುವಂತ ಒಂದ್ ಒಂದು ಸೈಕಲ್ ಖರೀದಿ ಮಾಡೋ ಮಾಡ್ ಬರೇ ಒಂದು ಸೈಕಲ್ ಈಗ ಹಂಗಿಲ್ಲ ಯಾವಾಗ ಗಿಗಿ ಪದ ಕಲಿತ ಒಂದು ಮೂರು ವರ್ಷದಾಗ ಅಂದ್ರೆ ಹತ್ತು ವರ್ಷ ಗಿಗಿ ಪದ ಕಾರ್ಯಕ್ರಮ ಕೊಡಾತಿದ್ನಿ ಅದ್ರೊಳಗೆ ಎರಡು ವರ್ಷ ಲಾಕ್ಡೌನ್ ಒಂದೈವಯ್ ಆದ್ರ ಮುಂದೆ ಅದರ ಲಾಕ್ ಡೌನ್ ಬಿದ್ದು ಓಪನ್ ಆದಮೇಲೆ ಇವಾಗ ಸದ್ಯಕ್ಕೆ ಅಂದ್ರೆ ಇದು ಗಿಗಿ ಪದ ನಮ್ಮ ಕಲದ ಮ್ಯಾಗ ಅಂದ್ರೆ ಮೊಟ್ಟ ಮೊದಲಿಗೆ ಒಂದು ಬೋರ್ ಹೊಡಿಸಿದೆ ಒಂದು ಲಾಖದ ಎಂಬತ್ತು ಸಾವಿರ ಬೋರಿ ಬೋರಿಗೆ ಆಮೇಲೆ ಅಂದ್ರೆ ಮನಿ ಕಟ್ಬೇಕಾದ್ರೆ ಮೊದಲು ನೀರು ಬೇಕು ಹ್ಞೂ ಮೊದಲು ಬೋರ್ ಹೊಡ್ಸಿರಿ ಆಮ್ಯಾಗ ಏನೋ ಸ್ಲಾಪ್ ಅಂತೂ ಏನು ಹಾಕಿಲ್ಲ ಇದ್ದೊಳಗೆ ನಾರ್ಮಲ್ದೊಳಗಂದ್ರೆ ಒಂದು ಏಳುವರೆ ಲಕ್ಷ ಕೊಟ್ಟ ಮನಿ ಕಟ್ಟಿಸಿದೆ ಆಮೇಲೆ ನನಗೆ ಇಲ್ಲಿಂದ ಸ್ವಲ್ಪ ಆಕಡೆ ಹೊರಗ ಕಾಯಿಪಲ್ಯ ಹಂಗ ಹಿಂಗ ತರಬೇಕಾದ್ರ ಶಾಂತಿ ಬಾಜಾರ್ ತಿರ್ಗಾಡಬೇಕಾದ್ರ ಗಾಡಿ ಬೇಕಂತ ಹೇಳಿ ಒಂದ್ ಲಕ್ಷ ಇಪ್ಪತ್ತ ಸಾವಿರ ಕೊಟ್ಟು ಒಂದ್ ಶೋರೂಮ್ ಗಾಡಿ ಅಂದ್ರೆ ಸ್ಕೂಟಿ ಕರಗಿ ಮಾಡಿ ಇವಾಗ ಆದಮೇಲೆ ಆದ್ಮೇಲೆ ಇದು ಬೋರ್ ಆಯ್ತು ಮನಿ ಆಯ್ತು ಆಮೇಲೆ ಸ್ಕೂಟಿನ ತಗೊಂಡೆ ಈಗ ನಮ್ಮ ಕಾರ್ಯಕ್ರಮಗಳು ಎಲ್ಲಾ ಕಡೆ ತೀಯಾರ ಕೇಳಿ ಹನ್ನೊಂದು ಲಕ್ಷದ ಸಾವಿರ ಸೊಟ್ಟೆ ಒಂದ್ ಕಾರ್ ಗಡಿ ಮಾಡಿ ಇಲ್ಲೇ ಸೈಂಟ್ ಇತ್ತಪ್ಪ ಅಂದ್ರೆ ಬಸ್ ಹೋಗೋಕಾಗ್ತದೆ ಅಂದ್ರೆ ಬೇಲೂರಿಗೆ ದೂರಿನ ಪ್ರವಾಸ ಇತ್ತಂದ್ರೆ ಬಸ್ಗೆ ಅಂತ ಹೇಳಿ ಈ ಕಾರ್ ಗಾಡಿನ ಖರೀದಿ ಮಾಡಿ ಹೌದು ಒಳ್ಳೆ ರೀತಿಯ ಕಲಾವಿದ್ರು ಇದು ಎಲ್ಲಾ ಇದು ಎಲ್ಲಾ ಮಾಡೋದ್ರಿಂದ ಗೀಗಿ ಪದದ ಹಣದ ನನ್ನ ಮನೆಯ ಒಂದು ನಾಯಿ ರೊಟ್ಟಿರೋದಪ್ಪ ಅದ್ರ ಗೀಗಿ ಪದ ನಮ್ಮ ಕಲಾವನೆ ಹೌದ ಜಸ್ಟ್ ಈಗ ನೀವು ಸಾಹಿತ್ಯ ಯಾವ ರೀ ಸಾಹಿತ್ಯ ಹೇಳ್ಬೇಕಪ್ಪ ಅಂತಂದ್ರೆ ಪ್ರಥಮದೊಳಗೆ ಈಗಂತೂ ಜಗತ್ತಿನೊಳಗ ಜೈಬಿಲಿ ಉಳ್ಸ್ಕೊಂಡು ಜಗತ್ತಿನೊಳಗ ಎರಡನೇ ದೇವ್ರು ಅದ ಯಾರಪ್ಪ ಅಂತಂದ್ರೆ ಅಂದೇ ಗಾಡಿ ಬೇಬಿ ಸೌರ್ಗಸ್ತಾರೆ ಅವರು ಪದ್ಯ ಬಳಸ್ತೀವಿ ಆಮೇಲೆ ಸಖೇಟ್ ಅದಮ್ಮ ಪಾಮಗಳ ದುರೆಯವರ ಮಾಸ್ತ್ರು ಹ್ಞೂ ಪಾಮಗಳ ದುರ್ಯೋಧನಾಸ್ತಾರೆ ಪದ್ಯ ಹೆಂಗಪ್ಪ ಅಂತಂದ್ರೆ ವಿಶೇಷ ಗಂಗ ಹಾಡೋರಿಗೆ ಮುರಿಯತಾಕತ್ತ ಆಗಂಗಿಲ್ಲ ಹೌದು ಆಮ್ಯಾಗ ನಮ್ಮ ಗೈಬಿ ಅವ್ರ್ ಮಾಡ್ತಾರ ಅವು ಚಂದ ಮಾಡ್ತಾರ ಪದಗಳು ಆದ್ರೂ ಬಿತ್ತ ಗುಂಡಿನ ಅವ್ರಿಗೆ ಹಿಂಗಾಗಿ ಹಿಂಗ್ ವಿಶೇಷ ಹೆಚ್ಚು ಈಗ ಹೊಟ್ಟೆ ತಿನ್ಕೊಳ್ದೆ ಏನಪ್ಪಾಂದ್ರ ನಾವ್ ಇಷ್ಟೆಲ್ಲ ಈ ಗಿ ಪದವ್ರು ಈ ಪದವ್ರಿ ಭಜನದವರ ಚೌಳಿಕೆ ಅವರ ಡೋಳಿನವ್ರು ಇವ್ರು ಯಾರ ಮಾಡ್ಬೇಕಾದ್ರೂ ಗೈಬಿ ಅವ್ರ ಪದ ಇದ್ದಾಗ ಹ್ಮ್ ನಮಗೆಲ್ಲ ಎರಡನೇ ದೇವ್ರವ್ರು ಹ್ಮ್ ಗೈಬಿಸ್ರು ಗೈಬಿ ಗೈಬಿಸ್ರು ಎರಡನೇ ದೇವ್ರು ಇದ್ದ ಯಾಕಂದ್ರೆ ಅವ್ರ ಪದ ತಗೊಂಡು ನಾವ್ ಮಾಡ್ತೀವಪ್ಪ ಅಂತಂದ್ರೆ ಎರಡನೇ ದೇವ್ರು ಇದ್ದ ನಮ್ ಕಲಿಯೋರು ಅವರು ಈಗ ಮಾಸ್ತರ್ ಮಾಸ್ತರ ಪದ್ಯ ದುರ್ಯೋಧನ ಮಾಸ್ತರ ಹಾಡ್ತೀವಿ ಆ ಈಗ ಗೈಭೀಶ್ ಮಾಸ್ತರ್ ಅವ್ರ ಪದ್ಯ ಹಾಡ್ರಿ ಅಂದ್ರೆ ದುರ್ಯೋಧನ ಮಾಸ್ತರ್ ದುರ್ಯೋಧನ ಮಾಸ್ತರ್ ಈಗ ನಮಗ ಎರಡನೇ ದೇವರ ಗೈಬೀಸ್ ಅವ್ರಾಗಲಿ ನಾನ್ ಅಂತೀವ ಅವ್ರವ್ರೆಲ್ಲ ಅಣತಂಬ್ರೆ ಕಲಾವಿದ ಅದೇನಂತಾರಲ್ಲ ಹೇಳ್ತಾರ ನೋಡಿ ರವಿ ಕಾಣಂದ ಕವಿ ಅಂತ ಹಂಗ ಅವರು ಅವರು ಏನ್ ತಯಾರು ಮಾಡಿರ್ತಾರ ಅವ್ರದೇ ಇರೋದ್ರ ಕಲೆ ಸಂಘಟ್ರ ಸಂಘಟ್ರಿ ಆದ್ರೂ ಕಲಿಯೊಳಗಿಲ್ಲ ಅವ್ರು ಗಳಿಸಬೇಕಾದ್ರೂ ಶಿವಶಕ್ತಿನಿ ಇವ್ರು ಗಳ್ರು ಶಿವಶಕ್ತಿನಿ ಹರ್ದೇಶಿ ನಾಗೇಶಿ ಇವರು ಹೆಣ್ಣಿಂದ ಗಂಡಿಂದ ಎರಡು ತಯಾರು ಮಾಡ್ತಾರು ಇವ್ರು ಮಾಸ್ತಾರು ಅಷ್ಟ ಅಷ್ಟೇ ಅವ್ರಲ್ಲ ಕಲೆ ಭೇದಿಲ್ಲ ಬೇದ್ ಮಾಡಾಕ್ ಬರಂಗಿಲ್ಲ ಆಕಾರಿ ಈಗ ನೀವು ಲಾಸ್ಟ್ ಸಾಹಿತ್ಯ ಹಾಡಿ ಮುತ್ತಾಯಿಗೊಳ್ಸಿರ್ತೈತಿ ಆ ಟೈಮ್ದಾಗ ಏನ ಬರೋದು ಜರ್ ಕರ್ತ ಒಂದು ಕವಿ ಮಾಡಿದ ಕೊಟ್ಟದ ಕವಿಗೆ ನಮ್ಮ ಹೆಸರು ಹಾಕೊಂಡು ಇವಂದ್ರೆ ಒಂದು ಸಾವಿರ ಅಕ್ಕಳಕ್ಕ ಒಂದಟ್ ಪಾಕ ಬರ್ತದೆ ಒಂದು ಮನುಷ್ಯನಲ್ಲಿ ಪ್ರತಿ ಒಂದು ಕಲಾವಂತ ಅವ ಮಾಡ್ಬೇಕಾದ್ರ ತನ್ನ ಮನಿ ಮಾರ ತಂದ ಎಲ್ಲಾ ಒತ್ತಿ ಉಳಿದಿರ್ತಾನ ತನ್ನ ಮನಿ ಮಾರ ಹಾಳಾಗ್ತತಿ ಯಾಕಂದ್ರ ವಿಶೇಷ ಪದ ಬರೆಯವ್ರಿಗೆ ದೇವರ ಸಾಥ್ ಇರ್ತದೆ ಯಾಕಂದ್ರೆ ದೇವ ಕುಂಡ್ಲಿಕ್ಕಿತಿ ತೆಗಿತಾರ ಅವರು ಮನಿ ಮಾರ ಎಲ್ಲ ಒತ್ತಿ ಹೋಗುದು ಹೊಟ್ಟಿ ತಣ್ಣೀರ್ ಬಟ್ಟಿ ಕಟ್ಕೊಂಡು ಇದನ್ನ ಮಾಡಿರ್ತಾರೋ ಅವ್ರ ಅದನ್ನ ಅಷ್ಟ ಪುರಾಣವಾಗಿ ತೆಗಿಬೇಕಾದ್ರೆ ಎಷ್ಟೆಷ್ಟೋರ್ ಹಾಳಾಗಿರ್ತೈತಿ ಅಂತ ಕವಿಗಳ ಹೆಸರು ಹಾಕಿದ್ ಬಿಟ್ಟು ಬಟ್ ನಾವು ನಾವ್ ಅಂತಂದ್ರೆ ಸ್ವಂತ ಮಾಡ್ಕೊಂಡಿದ್ದೆ ಅಂದ್ರೆ ನನ್ನ ಹೆಸರು ಹಾಕೊಂಡಿರ್ತೇನೆ ಅಂದ್ರ ಅಲ್ಲಿ ಸ್ಟೇಜ್ ಮೇಲೆ ನಿಂತುಕೊಂಡು ಅಲ್ಲಿಂದಲೇ ಸುತ್ತೇನೆ ಪದನ ಅವಾಗ ನನ್ನ ಹೆಸರು ಹಾಕೊಂಡಿರ್ತೇನೆ ಕವಿಗಳಿತ್ತಪ್ಪ ಅಂತಂದ್ರ ಇಲ್ಲ ಅವ್ರದ್ದು ಅವ್ರ ಹೆಸರು ಅವ್ರದ ಹಾಕಿಬಿಡ್ತೀನಿ ಅವರ ಎಷ್ಟೋ ವಿಷಯ ನಮ್ಮ ಬಳಚಾಡೋ ಸಹಿತ ಕವಿಗಳ್ ಹಾಕಿಬಿಟ್ಟಿರ್ತೇನೆ ಅವ್ರದ್ದು ಈಗ ನೀವು ಪದ್ಯಗಳನ್ನ ಹಾಡ್ತೀರಿ ಪದ್ಯಗಳನ್ನ ಹಾಡುವುದರಿಂದ ಈಗ ಅನೇಕಗಳನ್ನ ಈ ಜನರು ಪದ್ಯದೊಳಗ ಅಸ್ಲೀನ್ ಶಬ್ದ ಮುಚ್ಚಿಟ್ಟು ಹಾಡ್ತೀವಿ ಹಾ ಅದು ಇದು ಇದು ಮೊದ್ಲೇನ್ ಮಾತಾ ಯಾಕಪ್ಪ ಅಂತಂದ್ರ ಕವಿ ಮಾಡುವಂತ ಟೈಮ್ ತನ್ನ ಉಗ್ರ ತುಂಬಿಕಿಸಿಂದ ಯಾವ ಆ ಅವತಾರ ಕೀಳೋದನ್ನ ಆ ಪದ್ಯ ಬರ್ದಿರತ್ತ ಅದ್ರೊಳಗೆ ಕೆಟ್ಟದಿತ್ತಪ್ಪ ಅಂತಂದ್ರೆ ಸ್ವಲ್ಪ ಮುಚ್ಚಿಟ್ಟು ಹಾಡುವ ಕವಿ ಅದ್ನ ಹಾಡುದ್ ಕರೆ ಮುಚ್ಚಿಟ್ಟು ಹಾಡು ಮುಚ್ಚಿಟ್ಟು ಹಾಡು ಈ ಹೊಲಸು ಬರ್ದಿರ್ತಾನ ಏನು ಹೊಲಸು ಬರ್ದಿರ್ತಾನಪ್ಪ ಅಂತಂದ್ರೆ ನಾವು ಅದನ್ನ ಸ್ವಲ್ಪ ಮುಚ್ಚಿಟ್ಟು ಹಾಡಿದೀವಿ ಕೂತಿರುವಂತ ಜನಕ್ಕ ಜನರ ದೃಷ್ಟಿ ಏನ ಅಡ್ಡಿ ಇಲ್ಲ ಬಾಯಿ ಅಂದ್ರೆ ಸ್ವಲ್ಪ ಶ್ಲೋಕ್ ಆಗ್ಲಿ ಸ್ಮೂತ್ ಆಗ್ಲಿ ಬಗ್ಗೆ ಬಹಳ ಹಸದಿಂದ ಮಾತಾಡುದು ಹಾಡಿಕೆ ಅಲ್ಲ ಬಹಳ ನಾ ಹೊಲಸ್ ನೀ ಹೇಸಿ ನಾ ಹೇಸಿ ಹಂಗ ನೀ ಹಿಂಗ ಮತ್ತ ಮೊದ್ಲಿನ ಮಾತಿದ್ರೊಳಗ ಹೆಣ್ಣ ಬೆಳೆಸಿ ಹಾಡ್ಬೇಕಂತ ಹೇಳಿ ಹೆಣ್ಣ ಪದ ಕಲಿತದ್ದು ನನ್ನ ಮೈಂಡ್ ದಲ್ಲಿ ಇದ್ದದ್ದು ನಾವು ಗಂಡ ಪದ ಕಲಿಬೇಕಂತ ಹೇಳಿ ಗಂಡ ಬೆಳೆಸಿ ಹಾಡ್ಬೇಕು ನಾವ್ ಒಂದ್ ಲೇಡೀಸ್ ಆಗೈತಿ ಹಿಂಗ್ ಅನ್ಕೊಂಡಿದ್ದೆ ಯಾಕಂದ್ರೆ ನನಗ ಅಣತಮ್ರ ಇಲ್ಲ ಹುಟ್ಟನ ಒಂದೇ ನನ್ನ ತಾಯಿ ಒಟ್ಟಿದೆ ನನಗ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ ಆದ್ರೂ ಗಂಡ ಕಲಿಬೇಕಂತ ಒಂದು ಬಹಳ ಹವ್ಯಾಸ ಇತ್ತು ಆದ್ರೂ ನನ್ನ ತಾಯಿ ಒಂದು ಹೆಣ್ಣು ಮಗಳಾಗಿ ನನ್ನ ಒಬ್ಬಕ್ಕಿಂತನ ಹಿಂಗ ಹಾಡ್ಕಿ ನಾವನ್ನ ಮುಂದಕ್ಕೆ ಮಾಡ್ಯಳಂದ್ರ ನಾನು ಹೆಣ್ಣ ಬೆಳೆಸ್ಬೇಕು ಹೆಣ್ಣಿನಿಂದ ಮುಂದೆ ಬಂದ್ರೆ ಹೆಣ್ಣ ಬೆಳೆಸ್ಬೇಕಂತ ಹೇಳಿ ಹೆಣ್ಣು ಪದ ಕಲಿತದ್ದು ಪದ ಬರೋಬರ್ ಈಗ ವೀಕ್ಷಕರಿಗೆ ನಿಮ್ಮ ಅನೇಕ ತರದ ಎಲ್ಲಾ ಭಾಗದ ಕಡೆ ಕಾರ್ಯಕ್ರಮ ಕೊಟ್ಟೇವ್ರಿ ಇವತ್ತು ನಾ ಎಷ್ಟು ಮಟ್ಟಿಗೆ ಪಬ್ಲಿಕೇಶನ್ ಬರಬೇಕಾದ್ರು ಒಂದೇದ ಮಾತ್ರ ನನ್ನ ಯೂಟ್ಯೂಬ್ ಚಾನೆಲ್ ಮೊದಲ ಅವರಿಗೆ ನನ್ನ ಅಭಿನಂದನೆ ಇವತ್ತು ಯಾಕಂದ್ರೆ ಮೊದಲಿನ ಮಾತು ಯೂಟ್ಯೂಬ್ ಚಾನೆಲ್ವ್ರು ಆಮೇಲೆ ಜನರ ಬೆಂಬಲ ಇರಬೇಕು ಜನರ ಬೆಂಬಲ ಇದನ್ನ ಪ್ರತಿ ಒಂದು ಕಲಾವಿದ್ರೆ ನಾನಾಗ್ಲಿ ಕಲದೊಳಗಂತೂ ಭೇದ ಡೋಣವರಾಗ್ಲಿ ಭಜನಾದವರಾಗ್ಲಿ ಪರಜಾತದವರಾಗ್ಲಿ ನಾಟಕದವ್ರು ಆಗ್ಲಿ ಪ್ರತಿ ಒಂದು ಕಲಾವಿದ್ರ ಪಬ್ಲಿಕೇಶನ್ ಬರ್ಬೇಕಾದ್ರೆ ಜನರ ಬೆಂಬಲ ಇದ್ರನ್ನ ಬರ್ತಾರತ್ತ ಇಷ್ಟು ಮಾತ್ರ ಹೇಳಬಲ್ಲೆ ಬರೋಬರ್ ಈಗ ನೀವು ಅನೇಕ ತರದಲ್ಲಿ ಈಗ ಕಾರ್ಯಕ್ರಮ ಕೊಡಾಕತ್ತೀರಿ ಆ ನಿಮ್ಮ ಅಪೋಸಿಟ್ ಮೇಳದಾಗ ಏನ್ ಇರ್ತಲ್ಲ ನೀವು ಹಂತ ಹಂತವಾಗಿ ಹೆಣ್ಣೆ ಬೆಳಸ್ತೀರಿ ನಿಮಗೆ ಹೆಣ್ಣೆ ಬೆಳೆಸುವಂತ ಹಂಬಲರಿ ಯಾಕೆ ಬಂತು ಗಂಡ ಗಂಡು ಬೆಳೆಸಬಹುದಾಗಿತ್ತಲ್ಲ ಅದ ಏನಿಲ್ಲ ನಮ್ಮ ತಾಯಿಯವರು ಹೆಣ್ಣು ಬೆಳೆಸ್ತಿದ್ರು ಅವ್ರು ಅದ ಹೆಣ್ಣು ಬೆಳೆಸ್ಕಿಸಿಂದ ನನಗಿತ್ತ ಹೊಟ್ಟಿಗೆ ಹಾಕಿಟ್ಟೆಲ್ಲ ಜೋಪಾನ ಜತನ ಮಾಡಿ ಈ ಮಟ್ಟಕ್ಕೆ ನನ್ನ ತಂದಾರ ಹೆಣ್ಣಿನಿಂದ ನಾ ಉದ್ದಾರ ಏನಂದ್ರ ನಾ ಯಾ ಗಂಡ ಬೆಳೆಸ್ಕ ನಾನು ಅಂತ ಬೆಳೆಸ್ತೇನೆ ತಿಳ್ಕೊಂಡು ಅದರಿಂದ ನಾ ಇಟ್ಟಿಗೆ ಹೇಳ್ತೀನಿ ಅಂದ್ರ ಅದನ್ನ ಬೆಳೆಸ್ಬೇಕಂತ ಹಠ ಬರೋಬರಿ ಈಗ ಇಷ್ಟ ಅಲ್ಲದೇ ಇಷ್ಟಕ್ಕ ಇದು ಮಾತ ಮುಗಿಲಿಲ್ಲ ನಾಳೆ ನನ್ನ ಮಗ ನನ್ನ ಪ್ರೀತ ಮತ್ತೆ ಅವ್ನಗಾದ್ರು ನಾ ಹೆಣ್ಣು ಕಲ್ತೀನಿ ಬಟ್ ನನ್ನ ಮಗ ಹಿಂದಿನ ನಾಳೆ ಗಂಡ ಮೇಳ ಕಲಿಸಿ ಹರದಿ ಸೀಮೆ ಒಳಗೊಳಗೆ ಹೈಯೆಸ್ಟ್ ಮಣ್ಣಿಂದ ಸುದ್ದ ನಂದು ಹಠ ಅದು ಯಾಕಂದ್ರೆ ನನ್ನಿಂದ ಮುಗಬಾರ್ದು ನಮ್ಮ ತಾಯಿಯವರು ನಮ್ಮ ತಾಯಿಯವರಿಂದ ಅವ್ರ ಅವ್ರ ಹಿಂಬಲ್ ನಾ ತಯಾರದೆ ನನ್ನಿಂದ ನನ್ನ ಮಗ ತಯಾರಾಗಬೇಕು ಈ ಕಲಾ ಇಲ್ಲಿಗೆ ಮುಗಿಸಕ್ಕೆಲ್ಲ ನಾನು ಹ್ಮ್ ಹೆಣ್ಮಕ್ಳವರು ಕೊಟ್ಟ ಮನೆಗೆ ಅವರಂತೂ ಇಬ್ಬರು ಹೆಣ್ಮಕ್ಳು ಒಬ್ಬ ಗಂಡ ಮಗ ಅವರಂತೂ ಕೊಟ್ಟ ಮನೆಗೆ ಹೋಗ್ತಾರ ಅವ್ರ ಲಗ್ನ ಮಾಡಿ ಕೊಡ್ತಾನೆ ಮಗ ಹೋಗದನ ಸ್ಪೆಷಲಿ ಅವಟ್ಟು ಹರದೇಸಿದು ಗೀಗಿ ಪದ ಕಲಿಸಿ ಜೀವನ ಮಾಡ್ಬೋದು ನೀವು ಅನೇಕ ತರದಲ್ಲಿ ನಿಮ್ಮ ಒಂದ್ ಸ್ವಲ್ಪ ತರ ಕಷ್ಟ ಒಂದು ಸ್ವಲ್ಪ ನಮ್ಮ ಕಷ್ಟ ಒಂದು ಯಾವಾಗ್ಲೂ ಡೈರೆಕ್ಟ್ ಈಗ ಸದಕ ಮಗ ಅಂದ್ರೆ ಹಟ್ಟಿಗೆ ಹಾಕಂಗಿಲ್ಲ ಒನ್ ಅದು ಸಾಲಿ ಕಲಿಬೇಕಾದ್ರೂ ಹೆಂಗೆ ಪರೀಕ್ಷೆ ಬರಿಬೇಕಾಗ್ತದಲ್ಲ ಮೂರ್ ತಿಂಗಳ ಇದಕ್ಕೆ ನಿದ್ದೆ ಮಾಡಿಲ್ಲ ನೆಟ್ಟಾಗ ನಿದ್ದೆ ಮಾಡಿಲ್ಲ ಕಣ್ಣಿಗೆ ನಿದ್ದಿಲ್ಲ ಹೊಟ್ಟಿಗ್ ಕೂಳಿಲ್ಲ ಯಾವಾಗ ಹಟ್ಟಕ್ಕೆ ಬಿದ್ದು ಹೆಂಗೆ ಹಟ್ಟಕ್ಕೆ ಬಿದ್ದೆಪ್ಪ ಅಂತಂದ್ರೆ ನನ್ನ ಹೊಟ್ಟಿನ ನನ್ನ ಇದನ್ನ ಮಾಡ್ಬೇಕಾದ್ರ ಒಬ್ರು ಬರೇ ಒಂದು ಚಲೋ ಅಕ್ಕಿ ಅಕ್ಕಿಯನ್ನ ಉಣ್ತಾರಪ್ಪ ಅಂತಂದ್ರ ಯಾವಾಗ ನಾನು ಇದನ್ನ ಉಣತನು ಯಾಕಂದ್ರ ಮೊದಲಂತೂ ಗರಿಬ್ ಪರಿಸ್ಥಿತಿ ನಂದು ಬಾ ಬಡ ಕುಟುಂಬ ಬಡ ಕುಟುಂಬ ಅಂದ್ರ ಯಾರೇ ಒಂದ್ ಚಲೋ ಅರಿ ಹಾಕೋಂದ್ರ ಅಂದ್ರ ನಾನು ಯಾವಾಗ ಹಾಕೋತ್ ನಿಂತ ಇರ್ಲಿ ಹಿಂಗ ಅನಸ್ತಿತ್ತು ಹ್ಮ್ ಯಾವಾಗ ಬರೇ ಹೋಗ್ ಯಾವ ಪಾರ್ಲೆ ತೊಗೊಂತಿಲ್ಲ ನಾನು ತಿತ್ತು ನೀವು ನಿಂತ ಹಿಂಗ್ ಅನಸ್ತಿತ್ತು ನನಗೆ ಯಾಕಂದ್ರ ಒಂದ್ ಹತ್ತ ರೂಪಾಯ್ದು ಒಂದ್ ಐದಾರು ಐದಾರ್ ಚಿಲ್ನ ಐದಾರು ರೂಪಾಯಿ ಚಿಲ್ರ ಕೈ ಕೊಟ್ಟರು ಎಷ್ಟು ಹೆಂಗೆ ಲೆಕ್ಕ ಮಾಡಲಿ ನಾವು ಯಾವಾಗಿನ ತವಾಗ ಸಿಕ್ತು ಹಿಂಗತ್ತಿದೆ ಈಗಿನ ಮಟ್ಟಕ್ಕೆ ನಾನು ಗೀಗ ಪದಕ ಯಾವಾಗ ಲಕ್ಷಾಂತರ ವಾಸಕ್ಕೊಂದು ಐದಾರು ಲಾಖ ರೂಪಾಯಿ ಲಕ್ಷಾಂತರ ನಾನು ಎಷ್ಟೋ ನನಗೆ ಎನಸ್ತೇನೆ ನನ್ನ ತಾಯಿನ ಕಾರಣ ನನಗೆ ಗೀಗಿ ಪದ ಕಲಾನ ನನ್ನ ಕೈ ಮೇಡಮ್ ಈಗ ನೀವು ಗೀಗಿ ಪದ ಕೈ ಇಟ್ಟು ಹಂತಕ್ ಬೆಳಬೇಕಾದ್ರೆ ನಿಮ್ಮ ತಾಯಿನ ಕಾರಣ ನಿಮ್ಮ ತಾಯಿಯವ್ರನ್ನ ಬಿಟ್ಟು ಮತ್ತೆ ನಿಮಗೆ ಯಾರು ಹೆಚ್ಚು ಬೆಂಬಲ ಇದಕ್ಕೆ ಕಲಿಸಿದಾರ ನಮ್ಮ ಪಾರಮಂಗ್ಳೂರ್ ದರ ಪ್ರತಿ ಒಂದು ವಸ್ತುಕ್ಕೂ ಒಬ್ಬ ಗುರು ಬೇಕೇ ಬೇಕು ಪ್ರತಿ ಒಂದು ಸಾರಿ ಕಲಿಸ್ಬೇಕಾದ್ರೆ ಹೆಣ್ಣು ಮಾಸ್ತರ್ ಬೇಕಲ್ಲ ಹಾಗೆ ಈ ಕಲಾ ಕಲಿಬೇಕಾದ್ರೂ ಒಬ್ಬ ಗುರು ಬೇಕೇ ಯಾಕಂದ್ರೆ ಅವ್ನು ಕಲಿತಿರ್ತಾನಲ್ಲ ಅವ್ನು ಕಲಿಸ್ತಿಲ್ಲ ನಮ್ಗೆ ಎಲ್ಲ ತಿಳಿಸ್ಕೊಟ್ಟದು ಮಾಡೋದು ಇತ್ತಪ್ಪ ಅಂತಂದ್ರೆ ಅವನು ಯಾವ ತರ ಹೇಳ್ತಾನ ಯಾವ ತರ ಕೆಲ ನಾವು ಲಕ್ಷ ಕೊಟ್ಟು ಕಲಿಯಬೇಕು ಒಬ್ಬ ಗುರು ಅಂದ್ರೆ ಪಾಂಡವರು ದುರ್ಯೋಧನ ಮಾಸ್ತರದಿಂದ ನಾವು ಇದು ಕಲ್ತೀವಿ ಇಲ್ಲಿ ಹಂತ ಹಂತವಾಗಿ ನಾವು ಗೀಗಿ ಪದಾನ ಕಲ್ತು ಬಂದಿದ್ದು ಮೇಡಮ್ ನೀವು ಈಗ ಅನೇಕ ಹಳ್ಳಿಗಳಲ್ಲಿ ಕಲೆ ಕಾರ್ಯಕ್ರಮ ಕೊಡ್ತೀರಿ ಅಲ್ಲಿ ಐರೇಹಳ್ಳಿ ಕಾರ್ಯಕ್ರಮ ಕೂಡ ನೀವು ಯಾವ ರೀತಿ ಜನರಿಗೆ ಸಂದೇಶವನ್ನ ಹೇಳ್ತೀವಿ ಈ ಗಿಗಿ ಪದಿಂದ ಇದು ತಿಳಿತದಪ್ಪ ಅಂದ್ರೆ ಹೆಚ್ಚು ಶಿವಶಕ್ತಿ ವಾದ ಮಾಡ್ತೀವಿ ಶಿವಶಕ್ತಿ ಅವರು ಸಂಬಂಧ ಬೆಳೆಸ್ತಾರ ನಾವು ಶಕ್ತಿ ಬೆಳೆಸ್ತೀವ ನಮ್ಮಲ್ಲಿ ಏನ ಶಿವಶಕ್ತಿ ಬೆಳಸ್ತೀವಾ ಅಂತಂದ್ರ ಪ್ರತಿ ಒಂದ್ ನೂರಾಗೂ ಗಂಡ ಹೆಚ್ಚ ಹೆಣ್ಣ ಹೆಚ್ಚ ಅಂತೀವ ಸ್ವಭಾವಿಕ ಗಂಡ ಹೆಚ್ಚ ಹೆಣ್ಣು ಹೆಚ್ಚ ಅಂತ ಹೇಳ ಮಾತಾಡ್ತೀವಿ ಆದ್ರ ಪಬ್ಲಿಕ್ ಜೀವನ ಹಾಳಾಗುವಂತ ಮಾತನಾ ಪಬ್ಲಿಕ್ ಹಾಕೊಂಡಿಲ್ಲ ಯಾಕೆ ಅಂತಂದ್ರೆ ಎಷ್ಟೋ ಮಂದಿ ಇದರಿಂದ ಒಂದೊಂದು ಸಂದೇಶ ಹೋಗ್ತಾವೆ ಎಷ್ಟೋ ಮಂದಿ ಹೆಣ್ಣು ಅಂದ್ರೆ ಹೆಣ್ಗಳು ಎಷ್ಟೋ ಮಂದಿ ಈಗ ಏನಾದ್ರು ಕೂಸು ಬಟ್ಟೆ ಆಗ ತಡ ತಡ ಹೆಣ್ಣು ಹೆಣ್ಣಿತ್ತಪ್ಪ ಅಂತಂದ್ರೆ ಹೋಗಿ ಸಂದೋಷನ್ ಮಾಡ್ಕೊಂಡು ತಕೊಂಡು ಹೋಗ್ತಾರೆ ಗಣಮಗ ಮಗ ಅಂದ್ರೆ ಜಗತ್ತಿನೋ ಮಗ ಹೊಟ್ಟಿಗೆ ಹಾಕ್ತಾನ ಕೇಳಿ ತಿಳ್ಕೊತಾರ ಹೆಣ್ಣು ಹೆಣ್ಣಿ ತಂದ್ರೆ ತಗೋದು ಹೋಯ್ತಾರ ಇದರಿಂದ ನಾ ಸಂದೇಶ ಹೆಂಗ ಹೆಣ್ಣು ಎದೊಳಗು ಕಮ್ಮಿ ಇಲ್ಲ ಹೆಣ್ಣು ಎದ್ರೊಳಗು ಕಮ್ಮಿ ಇಲ್ಲ ಸಾಯು ಟೈಮ್ ಒಳಗೆ ತನ್ನ ಜೀವಕ್ಕೆ ಜೀವ ನೋಡಿದ್ ಹೆಣ್ಣ ನೋಡ್ತದ ಗಂಡು ನೋಡ್ತಾ ತಿನ್ನಲ್ಲ ನಾ ಇಲ್ಲ ನಂಗಿಲ್ಲ ಅದ್ರ ಗಂಡಿನೊಳಗ ನಾ ಬೇದಿಟ್ಟಲ್ಲ ಗಣಮಗನ ಮಗನ ನೋಡ್ತಾನೆ ಆದ್ರೆ ಹೆಣ್ಣಿನಂಗ ಯಾವ್ದು ವಸ್ತುಗಾಗಂಗಿಲ್ಲ ಆಗಂಗಿಲ್ಲ ಹ್ಮ್ ಹೆಣ್ಣು ಗಂಡಂಬ ಅವತಾರ ತೊಡತೈತಿ ಹೆಣ್ಣಿನ ಅವತಾರ ತೊಡತೈತಿ ನಾನಾ ತರ ತೊಡತೈತಿ ಹೆಣ್ಣ ಅಂದ್ರ ಯಾಕ ಇದ ನಾವ್ ಶಿವಶಕ್ತಿ ವಕ್ವಾದೊಳಗೆ ಹೆಂಗ್ ತಿಳಿಸ್ತಿಪಾ ಅಂತಂದ್ರ ಗಂಡ ಹೆಣ್ತಿನೂ ಬೇಕು ಹೆಣ್ತಿ ಗಂಡು ಬೇಕು ಇಬ್ರು ಚಂದಂಗಿದ್ರ ಜೀವನ ಚಂದಂಗ ಆಗ್ತದ ಈಗ ನಾವ್ ಸ್ಟೇಜ್ ಹೇಳಿದ್ರೇ ನಾ ಹೆಚ್ಚ ನೀ ಹೆಚ್ಚ ನಾ ಹೆಚ್ಚ ನೀ ಹೆಚ್ಚೇ ನಾವ್ ಅಂದಾಗ ಅವ್ರ ಸಂಸಾರದೊಳಗೆ ನಾ ಹೆಚ್ಚ ನೀ ಹೆಚ್ಚಂದ್ರ ಅಂದ್ರೆ ಜೀವನ ಆಗಂಗಿಲ್ಲ ಇಬ್ರು ಹೊಂದ್ಕೊಂಡು ನಾವು ಲಾಸ್ಟ್ ಮಂಗಳಾರತಿ ಮಾಡಿ ಬರ್ತೀವಪ್ಪ ಯಾಕೆ ಮಂಗಳಾರತಿ ಮಾಡ್ತೀವ ಶಿವಶಕ್ತಿ ಅವ ಮಂಗಳಾರತಿ ಮಾಡ್ತದ್ರ ಇಬ್ರು ಕುಡಿ ಒಂದಂಗೇದಾಗಿ ಇಷ್ಟೆಲ್ಲಾ ಜಗಳ ಮಾಡುವ ಗಂಡ ಹೆಂಡತಿ ಜಗಳ ಯಾವಾಗ ಉಂಡು ಮಣಗುತಿರ್ತಾರಲ್ಲ ಹಂಗ ನಾವ್ ಹೊತ್ತು ಹೊಂದತಕ್ಕ ಅವ ಮನೋರಂಜನೆ ಕಾರ್ಯಕ್ರಮ ಜನರಿಗೆ ಜನರಿಗೆ ಮನೋರಂಜನೆ ಮನೋರಂಜನೆ ಮತ್ತೊಂದ ನಾವ್ ಮಾಡೋದು ಶಿವ ಪಾರ್ವತಿ ಅವರ ಯಾವ ಎಷ್ಟು ಓದ್ಕೊಂಡಿರ್ತಾನ ಅವಷ್ಟು ಪಡ್ಕೋತಾನ ಇಷ್ಟ ಅಂದ್ರೆ ನೀವು ಬೆಳಸುದು ಶಕ್ತಿದಿಂದ ಶಕ್ತಿ ವಿಶ್ಲೇಷಣೆ ನೀವು ಹೇಳೋದು ವಿಶ್ಲೇಷಣ್ ಇದ್ರಾಗ ಹರದೇಶಿ ನಾಗೇಶಿ ಅಂತ ಬರ್ತವ ಇದ್ರಾಗ ಹರದೇಶಿ ಅಂದ್ರೆ ಏನು ನಾಗೇಶಿ ಅಂದ್ರೆ ಏನು ಅಂತ ನೀವ್ ಹಾಡ್ತೀರಿ ಈಗ ಜನರಿಗೆ ಏನಪ್ಪಾ ಅಂದ್ರೆ ಅವಾಚ್ಯ ಶಬ್ದಗಳನ್ನ ಬಳಸಲ ಬಳಸಲಾರ್ದೆ ನೀವು ಕಲಾವಂತರಾಗಿ ನೀವು ಒಂದ್ ಅವಾಚ್ಯ ಶಬ್ದ ಯಾವಾಗ ಅಂದ್ರ ಏನು ಮಾಡಿದ್ರು ಎಲ್ಲ ಸಂಸಾರದೊಳಗ ಬಡದ್ ಹೋಗ್ತಾ ಸಂಸಾರ ಹತ್ಯೆ ಆಗಿರ್ತದೆ ವಾಚಂದ್ರ ಯಾವ್ದು ಅಲ್ಲ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಅಧ್ಯಾತ್ಮಿಕ ಆಗ್ಲಿ ಪಂಚಕಿ ಯಾವ್ದೇ ಆಗ್ಲಿ ಎಲ್ಲ ಸಂಸಾರದೊಳಗೆ ಬರ್ದಾ ಇಡ್ಕೊಂಡು ಹೋಗ್ಯದ ಈಗ ನಾವ್ ಒಟ್ಟಾಗ ಗಂಡ ಹೆಂಡತಿ ಅದ್ರೀಸ ಬಹಿರಂಗಗಳ ಮಾತಾಡತೀವ್ ಹೆಂಗ ಗಂಡ ಹೆಂಡತಿಪಾ ಅಂತಂದ್ರ ಅಹ್ ಹೆಣ್ ಹೆಚ್ಚ ಗಂಡ ಕಮಿ ಗಂಡ ಹೆಚ್ಚ ಹೆಣ್ತಿ ಕಮಿ ಹಿಂಗ್ ಬಹಿರಂಗ್ ಅಧ್ಯಾತ್ಮಿಕಂಗ ಜೀವಿದ್ದಾಗ ಇದ್ದಾಗನ ಶರೀರ್ ನಡೀತದೆ ಶರೀರ ಜೀವ ಜೀವಕ್ಕಿರ್ಲಕ್ಕ ಜಾಗ ಇವ್ ಯಾರತ್ತೂರ್ನ ಬಿಟ್ಟು ಹೆಂಗ ಇಲ್ಲಲ್ಲ ಅಷ್ಟ ಶಿವನ ಬಿಟ್ಟ ಶಿವ ಇಲ್ಲ ನಮ್ಮ ಮನೋರಂಜನೆ ಕಾರ್ಯಕ್ರಮ ಕೂಡ ಇಷ್ಟ ಯಾರ ಗಂಡ ಹೆಂಡ್ತಿ ಜಗಳ ಹಚ್ಚಬೇಕು ಗಂಡ ಹೆಂಡ್ತಿ ನಾವು ಮಾತಾಡಿರುವಂತ ಸಂಸಾರದೊಳಗೆ ಅಡತಡೆ ಬಂದರು ಸಂಸಾರ ಸುದ್ದಾಗಿ ಹೋಗಿರ್ಬೇಕು ಇಂಥ ಮಾತ ಸ್ಟೇಜ್ ಕಂದ್ರೆ ನಮ್ಮಿಂದ ಮತ್ತೊಬ್ರು ಸಂಸಾರ ಆ ಮ್ಯಾಮ್ ಈಗ ನೀವ್ ಹೇಳುದು ಬರೋಬರಿ ಇದೆ ಬಟ್ ಈಗ ಹೆಂಗ ಈ ಗೀಗಿ ಪದ ಅನ್ನೋದು ಹಿಂದಕ್ಕೆ ಹೋಗಿತ್ತು ಅದನ್ನ ಪ್ರಾಮುಖವಾಗಿ ತಂದವರ ಯಾರಪ್ಪ ಅಡಿಗೆ ಹೋಗಿತ್ತು ಹಂಗಲ್ಲ ನಾನ ದೊಡ್ಡ ಕೆತ್ತನ ಅಂತ ಇಲ್ಲ ಅಡಿಗೆ ಹೋಗಿದ್ದಿಲ್ಲ ಮೊದ್ಲಿನ ಮಾತಂದ್ರ ಕ್ಯಾಡಗಿ ಬಾಗಪ್ಪ ಆಗ್ಲಿ ಆಮ್ಯಾಗ ಈ ನಮ್ಮ ಮದರಿ ಬಾಗಪ್ಪ ಕಕ್ಕ ಅವ್ರಾಗ್ಲಿ ಮತ್ ಮೇಲಾಗಿ ದೊಡ್ಡ ದೊಡ್ಡ ಕಲಾವಿದ ನಮ್ಮ ಶಿವನ ಲಕ್ಷ್ಮಣ ಕಕ್ಕ ಅವ್ರ ಆಮ್ಯಾಗ ಶಿರುಗುರು ಮುತ್ತವ್ ಆಗ್ಲಿ ಆಗಲಿ ಆಗ್ಲಿ ಬಾಡಿಗೆ ಆಗಲಿ ಇವರೆಲ್ಲ ದೊಡ್ಡ ಕೆತ್ತ ಕಲಾವಿದ್ರು ಅವ್ರ ಕಾರಿನೊಳಗಿಂದ ಒಂದು ಅಲ್ಲ ನಾನು ಅವ್ರ ಕಾರಿನೊಳಗಿಂದ ಒಂದು ಧೂಳನ್ನ ಆಗಕ್ ಆಗುದಿಲ್ಲ ಅಂತಂದ್ರೆ ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ಅವರು ಅಷ್ಟು ದೊಡ್ಡ ದೊಡ್ಡ ಕಲಾವಿದರು ಅವರು ಚಂದ ವಿಶ್ಲೇಷಣೆ ಮಾಡಿ ಕೊಡ್ತಿದ್ರು ಆದ್ರೆ ಅವಾಗ ಯೂಟ್ಯೂಬ್ ಚಾನೆಲ್ ಇದ್ದಿದ್ದಿಲ್ಲ ಅವರು ಕಾರ್ಯಕ್ರಮ ಕೊಡುವಂತ ಟೈಮ್ ಯೂಟ್ಯೂಬ್ ಚಾನೆಲ್ ಇದ್ದಿದ್ದಿಲ್ಲ ಅನಿರ್ ಪಬ್ಲಿಕೇಶನ್ ಬಾಯಕ್ ಆಗ್ಯಾರ ಇವಾಗ ಇದು ಕಂಪ್ಯೂಟರ್ಗ ಕಲಿಯುಗದೊಳಗೆ ಇದೊಂದು ಕಂಪ್ಯೂಟರ್ ಈಗ ಯಾವಾಗ ನಾವು ಇತ್ತಿತ್ಲಾ ಕಲಿತ ಹತ್ತು ವರ್ಷದೊಳಗೆ ಬಂದಿವ ಆಮ್ಯಾಗ ನಮ್ಮ ಯೂಟ್ಯೂಬ್ ಚಾನಲ್ ಅವ್ರು ಎಲ್ಲಾರು ನಮ್ಮ ಅಣ್ಣ ತಮ್ಮ ಸೋಲುದವ್ರ ಎಲ್ಲಾರು ಚೊಕ್ಕ ಬಂದ್ರ ಯಾವ ಸಂತೋಣ ಆಗಲಿ ಆಮ್ಯಾಗ ಅಣ್ಣ ಆಗಲಿ ಆಮ್ಯಾಗ ರೇವನ್ಸಿಧಾನ ಆಗಲಿ ಡಿಜುನ್ ಆಗಲಿ ಕಾಜು ಅಣ್ಣ ಆಗ್ಲಿ ಇವ್ರೆಲ್ಲಾ ಯಾವಾಗ ನನ್ನ ನನ್ನ ಇವ್ರೆಲ್ಲಾರು ಇವ್ರು ಯಾವಾಗ ಬಂದ ಪಬ್ಲಿಕೇಶನ್ ನಾವ್ ವಿದ್ಯಾ ಇಲ್ಲೇ ಇದಾ ಮೂಲೆ ಆಗದಾಳ ಹಿಂಗ ಗಿಗಿ ಪದ ಅಂದ್ರ ಗಿಗಿ ಪದಕ್ಕ ಒಂದು ಕಳಸ ತಂದು ಕೊಟ್ಟವ್ರು ನಮ್ಮ ಯೂಟ್ಯೂಬ್ ಚಾನೆಲ್ ಅವ್ರು ಹ್ಮ್ ಗಿಗಿ ಪದಕ್ಕ ಒಂದ್ ಕಳಸ ತಂದು ಕೊಟ್ಟವ್ರು ಅವ್ರ ಯಾಕಂದ್ರ ಗಿಗಿ ಪದ ಅಂದ್ರ ಇರ್ಬೇಕು ಬಿಡು ಎಕಡೆ ಹಾಡ್ತಾರ ಮೂರ್ ಮಂದಿ ಇರ್ತಾರ ಡಾಕ್ನಸ್ಪಾರ ಈಗ ಹಂತ ಹಂತವಾಗಿ ನೀವು ಕಾರ್ಯಕ್ರಮ ಕಾರ್ಯಕ್ರಮ ಕೊಡೋದ್ರಿಂದ ನೀವು ಯಾವ ರೀತಿ ಜನರಿಗೆ ಪ್ರೋತ್ಸಾಹನ ನೀಡ್ತೀರಿ ಅದೇ ರೀತಿ ನಿಮಗೂ ಅಭಿಮಾನಿಗಳ ಬಳಗು ಐತಿ ಸಿಕ್ಕಾಪಟ್ಟ ಅದೇ ರೀತಿ ಅಣತಮ್ರ ಬಳಗುನು ನಿಮಗೈತಿ ಎಷ್ಟೋ ರಕ್ಷಾ ಬಂಧನಕ್ಕ ನಾವು ಕೂಡ ಬಂದ್ ಆ ಎಷ್ಟೋ ಅಭಿಮಾನಿಗಳು ಸಹಿತ ನನಗ ಅಣತಮ್ರ ಇಲ್ಲ ಅನ್ನುವಂತದೊಂದು ಒಂದು ಫೀಲ್ ಮಾಡ್ಕೊಟ್ಟಿಲ್ಲ ನಮ್ ಕಾಜೋನ್ ಆಗ್ಲಿ ವಿಜೋನ್ ಆಗ್ಲಿ ಶಿವ್ ಆಗ್ಲಿ ಆಮ್ಯಾಗ ಇನ್ನ ಕೆಲವಂದ್ರೆ ಇವರ ಇವರ ಸ್ವಾರ್ಥಿ ಅವ್ರಷ್ಟ ಜಗತ್ತಿನೊಳಗ ಎಷ್ಟ್ ಅಣತ ಎಲ್ಲಾ ಅಣ್ತವನ್ನ ಸ್ವಲ್ಪ ಕಮ್ಮಿ ಇಲ್ಲ ಪ್ರತಿ ಒಂದ್ ಊರ್ಕ್ಕಾದ್ರೂ ಏನಿಲ್ಲ ಸಾವಿರ ಸಾವಿರ ಗಂಟೆಗೆ ಅಣತಂಬ್ರದ ಬರೋಬರಿ ನೀವು ಹಂತ ಹಂತವಾಗಿ ಕಾರ್ಯಕ್ರಮ ಕೊಟ್ಟಿರಿ ಈಗ ಎಲ್ಲಾ ತರ ನಿಮ್ಮ ಅಭಿನಯವನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ದವರಿಗೆ ತಿಳಿಸಿರಿ ನಿಮಗೂ ಕೂಡ ಧನ್ಯವಾದಗಳು ಈ ವೀಕ್ಷಕರೀತಿ ಯೂಟ್ಯೂಬ್ ಚಾನೆಲ್ ಹಿರಿಯ ಏನು ನನ್ನ ಯೂಟ್ಯೂಬ್ ಚಾನೆಲ್ ಒಳಗೆ ಕೇಳುವಂತ ಹಿರಿಯರಾಗ್ಲಿ ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ ತಾಯಿ ಸಂದೇಶವರಾಗ್ಲಿ ಅಹ್ ಏನೋ ಒಂದಷ್ಟು ತಪ್ಪ ಆಗಬಹುದು ಮಾತಾಡೋದ್ರಾಗ್ಲಿ ಹೇಳೋದ್ರಲ್ಲಾಗ್ಲಿ ಕೇಳೋದ್ರಾಗ್ಲಿ ಆಗ್ಲಿ ಯಾಕಂದ್ರೆ ಶಿವ ತಪ್ಪ ಅಂದ್ರೆ ಅವನು ಸಹದ್ದವ್ನೇ ನಾವೇನ್ ಬಹಳ ದೊಡ್ಡವರಲ್ಲ ಅವನು ಕೇಳುದ್ರಾಗ್ಲಿ ನಾವು ಹೇಳೋದ್ರಲ್ಲಿ ಏನ್ ತಪ್ಪ ತಡೆ ದಯವಿಟ್ಟು ಕೇಳುವಂತ ಹಿರಿಯರ ಕ್ಷಮಾಪಣೆ ಹೇಳಿ ಕೇಳಿಕೊಂಡ ಇಲ್ಲಿ ನಾನು ಎರಡು ಅಚ್ಚು ಹೆಚ್ಚಿನ ಎರಡು ನುಡಿಗಳು ಹೇಳಿ ಸಮಾಪ್ತ ಕೊಡ್ತೀನಿ ಎಲ್ಲರಿಗೂ ನನ್ನ ಧನ್ಯವಾದಗಳು